ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದಲ್ಲಿರ್ತಕ್ಕಂಥ ಈ ತಾಲೂಕಾ ಪಂಚಾಯತಿ ಒಂದು ಕಾರ್ಯಾಲಯದ ಆವರಣ ಇದು. ಇಲ್ಲಿರ್ತಕ್ಕಂಥ ಸುಮಾರು 4 ಇಲಾಖೆಗಳು ಇಲ್ಲಿ ತಾಲೂಕಾ ಆಫೀಸ್ಗಳು ಇಲ್ಲಿ ಕಾರ್ಯನಿರ್ವಹಿಸ್ತವು. ಅದರಲ್ಲಿ ಅಕ್ಷರ ದಾಸೋಹ ಇರ್ಬೋದು, ಆಮೇಲೆ ಹಿಂದುಳಿದ ವರ್ಗ ಇರ್ಬೋದು, ಮತ್ತು ದೇವರಾಜ ಅರಸು ಏನು ವಸತಿ ನಿಲಯದ ಸಿಬ್ಬಂದಿ ಇರ್ಬೋದು, ಮತ್ತು ತಾಲೂಕು ಪಂಚಾಯತಿ ಸಿಬ್ಬಂದಿ ಇರ್ಬೋದು, ಮತ್ತು ಇದೇ ಅಲ್ಪಸಂಖ್ಯಾತರ ಒಂದು ವರ್ಗದ ಒಂದು ಕಲ್ಯಾಣ ಇಲಾಖೆ ಕೂಡ ಇಲ್ಲೇ ಇದೆ. ಆಮೇಲೆ ಇಲ್ಲಿ ಅತ್ಯಂತ ಮುಖ್ಯವಾಗಿ ಏನು ಹೇಳ್ಬೇಕಂದ್ರೆ, ತಾಲೂಕಾ ಆಡಳಿತದ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ನಡೆಸಬೇಕಾದ್ರೆ ಇಲ್ಲಿ ಸಭಾಭವನ ಇದೆ. ಈ ಸಭಾಭವನದಲ್ಲಿನೇ ಪ್ರತಿಯೊಂದು ಮೀಟಿಂಗ್ ಮೇಲೆ ಅರೇಂಜ್ಮೆಂಟ್ ಮಾಡಬೇಕಾಗಿರ್ಬೋದು, ಆಮೇಲೆ ಗ್ಯಾರಂಟಿ ಸಮಿತಿಯ ಒಂದು ಮೀಟಿಂಗ್ ಅರೇಂಜ್ಮೆಂಟ್ ಮಾಡಬೇಕಾಗಿರ್ಬೋದು, ಎಲ್ಲ ಇಲ್ಲೇ ಅಲ್ಲ ಇದನ್ನ ಮಾಡ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಸುಮಾರು ಮಹಿಳಾ ಏನು ಸಿಬ್ಬಂದಿ ಇರ್ಬೋದು, ಮತ್ತು ಮಹಿಳಾ ಕಾರ್ಯಕರ್ತರು ಇರ್ಬೋದು, ಮತ್ತು ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಎಲ್ಲ ಇಲಾಖೆಯ ಮಹಿಳಾ ಕಾರ್ಯಕರ್ತರು ಕೂಡ ಇದೇ ಶೌಚಾಲಯಕ್ಕೆ ಬಂದು ಅವರು ತಮ್ಮ ದಿನನಿತ್ಯ ಕರ್ಮಗಳನ್ನು ಮಾಡಬೇಕಾಗತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಯಾವುದೇ ನಾಮಫಲಕ ಒಂದೇದು ಇಲ್ಲಿ ಇದು ಮಹಿಳಾ ಸಿಬ್ಬಂದಿಗೆ ಅನ್ನುವಂಥ ಒಂದು ನಾಮಫಲಕ ಕೂಡ ಇಲ್ಲ. ಹಾಗಾಗಿ ಇಲ್ಲಿ ಸುಮಾರು 3-4 ವರ್ಷದಿಂದನೇ ಇದು ಇದೇ ಥರ ಯಾವುದೇ ನಿರ್ವಹಣೆ ಇಲ್ಲದೆ ಈ ಥರ ಗಬ್ಬು ನಾರ್ತಾ ಇದೆ. ಇಲ್ಲಿ ಒಳಗೆ ಹೋಗೋದಕ್ಕೆ ಕಾಲಿಡೋಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಅಸುಸಜ್ಜಿತವಾದ ವಾತಾವರಣ ಕಂಡು ಬರ್ತಾ ಇದೆ. ಹಾಗಾಗಿ ಇಲ್ಲಿ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಹಾಗಾಗಿ ಇದನ್ನು ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಒಂದು ಕಾರ್ಯರೂಪಕ್ಕೆ ತರಬೇಕು, ನಿರ್ವಹಣೆ ಮಾಡಬೇಕು ಅನ್ನೋದು ಇಲ್ಲಿ ಸಾರ್ವಜನಿಕರ ಒತ್ತಾಯವಾಗಿದೆ.
ತಾಲೂಕ್ ಪಂಚಾಯತಿ ಮುಂಡ್ರಿಗೆಯಲ್ಲಿ ಮಹಿಳೆಯರಿಗೆ ಶೌಚಾಲಯ ಇರೋದಿಲ್ಲ. ಸಾರ್ವಜನಿಕ ಶೌಚಾಲಯ ತಾಲೂಕ್ ಪಂಚಾಯತಿ ಒಳಾಂಗಣದಲ್ಲೇ ಇರುವುದರಿಂದ ಯಾವುದೇ ರೀತಿಯ ಸೌಲಭ್ಯಗಳು ಒದಗಿಸಿಲ್ಲ. ಇವು ಈಗಿನವರೆಗೂ ಇಒಗಳಿಗೆ, ತಾಲೂಕು ಮುಖ್ಯ ಇದು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹೇಳಿದ್ವಿ, ಗ್ಯಾರಂಟಿ ಸದಸ್ಯರುಗಳಿಗೆ ಹೇಳಿದ್ವಿ, ಇತರೆ ಸದಸ್ಯರಿಗೆ ಹೇಳಿದ್ವಿ, ಪುರಸಭೆಯವರಿಗೆ ಹೇಳಿದ್ರೆ ಪುರಸಭೆಯವರಿಗೆ ಹೇಳಿದ್ವಿ. ಅವರು ಏನೂ ಕ್ರಮ ತಗೊಂಡಿಲ್ಲ. ಮಹಿಳೆಯರಿಗೆ ಹೀಗೆ ಆದರೆ ನಮ್ಮ ಮುಂದಿನ ಕ್ರಮ ತಗೊಳ್ಳೋರು ಯಾರು? ಇಂಥ ಅಧಿಕಾರಿಗಳು ಇಟ್ಕೊಂಡು ನಾವೇನು ಮಾಡೋಣ? ಯಾವುದೇ ರೀತಿಯಿಂದನೂ ಯಾವುದೂ ಖರ್ಚು ಮಾಡಿಲ್ಲ. ಒಂದು ಮಹಿಳೆಯರಿಗೆ ಒಂದು ಬಕೆಟ್ ನೀರು ಸಮೇತ ಇಡಲ್ಲ ಹೊರಗಡೆ ನಮಗೆ. ಹಾಗಾಗಿ ಇದು ಅಧ್ಯಕ್ಷನ ರೂಮಿಗೆ ನಮ್ಮ 3 ಜನ ಇದ್ದೀವಿ. ಅವ್ರ ಅಧ್ಯಕ್ಷರ ರೂಮಿಗೆ ನಾವು ರೆಸ್ಟ್ ಹೋಗ್ಬೇಕು. ಅಲ್ಲಿ ಗಂಡ್ಮಕ್ಳು ಯಾರಿದ್ರೆ ನಾವು ಹೆಣ್ಮಕ್ಳು ಹೋಗೋದು ಹೆಂಗೆ? ಅದು ಹೊರಗಡೆನೇ ಇಲ್ಲದೆ ಸರಿ ಮಾಡಿದ್ರೆ 52 ಹಳ್ಳಿ ಜನನ ವಿವಿಧ ತರಬೇತಿಗೆ ಬಂದಿರ್ತಾರೆ. ಅವ್ರು ಮಾಡೋದೇ ಆಶಾ ಕಾರ್ಯಕರ್ತ ತರಬೇತಿ ಇರ್ತೈತಿ, ಅಂಗನವಾಡಿ ತರಬೇತಿ ಇರ್ತೈತಿ, ಬೇರೆ ತರಬೇತಿ ಇರ್ತಾವೆ. ಆಮೇಲೆ ಕಂಪ್ಯೂಟರ್ ಆಪ್ರೇಟರ್ ಹೆಣ್ಮಕ್ಳು ಜಾಸ್ತಿ ಇದ್ದಾರೆ. ಅವ್ರು ಏನು ಮಾಡಬೇಕು? ಅವ್ರಿಗೆ ಸ್ವಚ್ಛತೆ ಕಾಪಾಡ್ಬೇಕಾ? ನೀರಿನ ವ್ಯವಸ್ಥೆ ಇಲ್ಲ, ಎಷ್ಟೋ ವರ್ಷಗಳಾಯ್ತು ಹೀಗೆ ಬಿದ್ದಿದೆ. ಅದು ಮುಂದಿನ ಕ್ರಮ ಏನು ತೊಗೊಳ್ತೀರಾ ತಗೋಬೇಕಂತ ಹೇಳಿ ಅವರಲ್ಲಿ ನಾವು ಬೇಡಿಕೆ. ನೀರಿನ ವ್ಯವಸ್ಥೆ ಮಾಡ್ತಾರೆ, ಇಲ್ಲ ಅಂದ್ರೆ ಮಾಡೋದಿಲ್ಲ.
ಅಲ್ಲಿ ಕೂಡ ಶೌಚಾಲಯದ್ದು ಸರಿಯಾಗಿ ವ್ಯವಸ್ಥೆ.
ಅಲ್ಲಿ ಸರಿಯಾಗಿ ಇಲ್ಲ, ಅಲ್ಲಿ ಕೂಡ ಶೌಚಾಲಯ, ಅಲ್ಲೇ ಊಟದ ವ್ಯವಸ್ಥೆ ಮಾಡಿದ್ರೆ ಅಲ್ಲೇ ಊಟ ತೊಳಿತಾರೆ, ಅಲ್ಲೇ ಶೌಚಾಲಯಕ್ಕೆ ಹೋಗೋದು ಹೆಣ್ಮಕ್ಳು.
ಹ್ಞೂ. ಒಟ್ಟು ಅಲ್ಲಿ ಕೂಡ ಇಲ್ಲ.
ಅಲ್ಲಿ ಕೂಡ ಇಲ್ಲ.
ಯಾಕಪ್ಪ ಅಂದ್ರೆ ಈಗ ಅವ್ರು ಹೇಳ್ಬೋದು, ಉದಾಹರಣೆಗೆ ಅಲ್ಲಿ ಇದೆ, ಒಳಗಡೆ ಇದೆ ಅಂತಂದೇಳಿ, ಶೌಚಾಲಯ ಇದೆ ಅಂತಂದೇಳಿ.
ಇದೇ ಇದ್ರೂ ಇರ್ಲಾರ್ದಂಗಿದೆ.
ಹ್ಞೂ.
ಶೌಚಾಲಯ ಅನ್ನೋ ಹೆಸರಿಗಷ್ಟೇ.
ಅಲ್ಲಿ ಕೂಡ ಇದೇ ವ್ಯವಸ್ಥೆ ಇದೆ.
ಹಾಂ, ಇದೇ ವ್ಯವಸ್ಥೆನೇ ಇದೆ. ಅಲ್ಲಿ ಏನು ನೀರಿನ ವ್ಯವಸ್ಥೆ ಏನಾರ ಅದು ಯಾರ ಬಂದಾಗ ತರಬೇತಿ ಇದ್ದಾಗ ನೀರಿನ ವ್ಯವಸ್ಥೆ ಮಾಡ್ತಾರೆ ಅಲ್ಲಿ. ಒಂದು ದಿನ ಮಾತ್ರ. ಉಳಿದ ದಿನ ಏನು ಮಾಡ್ತಾರೆ? ತಾಲೂಕು ಪಂಚಾಯತಿಯಲ್ಲಿ ನೀರಿಂದು ಭತ್ಯೆನ ಕೊಡೋಂಗಿಲ್ಲ, ಸರ್ಕಾರದವ್ರು ದುಡ್ಡೇ ಕೊಡೋಂಗಿಲ್ಲ. ಅದನ್ನು ಮಾಡಿಕೊಂಡು ಒಂದು ದಿನ ಕಷ್ಟ ನೋಡ್ಕೊಂಡು ನಾನು ನಾ ಮಾಡೀನಿ ನಾ ಮಾಡೀನಿ ಅಂತ ಹೇಳ್ಬಿಡ್ತಾರೆ ಅಧಿಕಾರಿಗಳು. ಈ ಹೆಣ್ಮಕ್ಳಿಗೆ ಗೌರವ ಅನ್ನೋದೇ ಇಲ್ಲ.